Hi boss, welcome to News With ನನ್ನ Voice. ಇವತ್ತು ಒಂದು ಇಂಪಾರ್ಟೆಂಟ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಅದೇನಪ್ಪ ಅಂತೀರಾ? ರೈಲು ಟಿಕೆಟ್ ಹೈಕ್ ಆಗಿರುವುದರ ಬಗ್ಗೆ. ಹಲವಾರು ವರ್ಷಗಳ ನಂತರ ಭಾರತೀಯ ರೈಲ್ವೆ ಇಲಾಖೆ ಜುಲೈ 1, 2025ರಿಂದ ಟಿಕೆಟ್ ಬೆಲೆಗಳಲ್ಲಿ ಸಣ್ಣ ಮಟ್ಟದಲ್ಲಿ ಏರಿಕೆ ಮಾಡಿ ಜಾರಿಗೆ ತರಲಿದೆ. ಇದರಿಂದಾಗಿ ಸಾಮಾನ್ಯ ಜನರಿಗೆ ಏನಾದರೂ ಹೊರೆಯಾಗುತ್ತಾ? ಯಾರಿಗೆ ಎಫೆಕ್ಟ್ ಆಗುತ್ತೆ, ಯಾರಿಗೆ ಆಗಲ್ಲ, ಎಲ್ಲವನ್ನು ಈ ವಿಡಿಯೋ ಮೂಲಕ ತಿಳಿಯೋಣ. ಎಷ್ಟು ಏರಿಕೆ? ನಾನ್ ಎಸಿ ಟ್ರೈನ್ಗಳಿಗೆ ಪ್ರತಿ ಕಿಲೋಮೀಟರ್ಗೆ 1 ಪೈಸೆ ಹೆಚ್ಚಾಗುತ್ತದೆ. ಎಸಿ ಟ್ರೈನ್ಗಳಿಗೆ ಪ್ರತಿ ಕಿಲೋಮೀಟರ್ಗೆ 2 ಪೈಸೆ ಹೆಚ್ಚಾಗುತ್ತದೆ. ಆರ್ಡಿನರಿ ಸೆಕೆಂಡ್ ಕ್ಲಾಸ್ ಟಿಕೆಟ್ನ ದರ: 500 ಕಿಲೋಮೀಟರ್ಗಿಂತ ಕಡಿಮೆ ದೂರಕ್ಕೆ ಯಾವುದೇ ಹೆಚ್ಚಳವಿಲ್ಲ. 500 ಕಿಲೋಮೀಟರ್ಗಿಂತ ಹೆಚ್ಚಾದ ಪ್ರಯಾಣಗಳಿಗೆ 0.5, ಅಂದರೆ ಅರ್ಧ ಪೈಸೆ ಪ್ರತಿ ಕಿಲೋಮೀಟರ್ಗೆ ಹೆಚ್ಚಳ. ಯಾರಿಗೆಲ್ಲ ಇದು ಅಪ್ಲೈ ಆಗಲ್ಲ? ಸಬರ್ಬನ್ ರೈಲುಗಳು, ಅಂದರೆ ಲೋಕಲ್ ರೈಲುಗಳು, ಡೈಲಿ ಪ್ಯಾಸೆಂಜರ್ಸ್ಗಳಿಗೆ, ಮಂತ್ಲಿ ಪಾಸ್ ಇರುವವರಿಗೆ ಕೂಡ ಈ ದರ ಏರಿಕೆ ಇಲ್ಲ. ಅದರ ಅಂದಾಜು ಬಹುತೇಕ 1000 ಕಿಲೋಮೀಟರ್ ನಾನ್ ಎಸಿ ಪ್ರಯಾಣಕ್ಕೆ ₹10 ಹೆಚ್ಚಳ ಆದರೆ, 1000 ಕಿಲೋಮೀಟರ್ ಎಸಿ ಪ್ರಯಾಣಕ್ಕೆ ₹20 ಹೆಚ್ಚಳ ಆಗುತ್ತೆ. ಏಕೆ ಈ ದರ ಏರಿಕೆ? ಇದು ರೈಲ್ವೆ ಇಲಾಖೆಯೊಂದಿಗಿನ ಆರ್ಥಿಕ ಸವಾಲುಗಳಿಗೆ ಪರಿಹಾರವಾಗಿ ತೆಗೆದುಕೊಳ್ಳಲಾಗಿದೆ. ಇಂಧನ ಬೆಲೆ ಏರಿಕೆ, ರೈಲ್ವೆ ನಿರ್ವಹಣಾ ವೆಚ್ಚ, ಹೊಸ ಹೊಸ ಟೆಕ್ನಾಲಜಿ ಯೂಸ್ ಮಾಡೋದಕ್ಕೆ, ಹೀಗೆ ಎಲ್ಲದಕ್ಕೂ ಹಣದ ಅವಶ್ಯಕತೆ ಇರುವುದರಿಂದ ಈ ಸಣ್ಣದಾಗಿ ದರ ಏರಿಕೆಯಾಗಿದೆ. ಈ ಏರಿಕೆಯಿಂದ ಎಷ್ಟು ಹಣ ಸಂಗ್ರಹಿಸಬಹುದು? ಅಂದಾಜು ಈ ದರ ಏರಿಕೆಯಿಂದ 700 ಕೋಟಿ ರೂಪಾಯಿಯಿಂದ 1100 ಕೋಟಿಯಷ್ಟು ಹೆಚ್ಚುವರಿ ಆದಾಯ ಸಾಧ್ಯವಿದೆ. ಇದು ನೇರವಾಗಿ ರೈಲ್ವೆ ಯೋಜನೆಗಳು, ಸುರಕ್ಷತೆ ಮತ್ತು ಸೌಲಭ್ಯಗಳತ್ತ ಹೂಡಿಕೆಯಾಗಲಿದೆ. ತತ್ಕಾಲ್ ಟಿಕೆಟ್ ಬುಕ್ಕಿಂಗ್ನಲ್ಲಿ ಆಧಾರ್ ಆಧಾರಿತ ಒಟಿಪಿ ವೆರಿಫಿಕೇಷನ್ ಕಡ್ಡಾಯವಾಗಲಿದೆ. ಇದು ಬ್ಲ್ಯಾಕ್ ಟಿಕೆಟಿಂಗ್ ಅಥವಾ ಏಜೆಂಟ್ ಮಾಫಿಯಾದ ನಿಯಂತ್ರಣಕ್ಕೆ ಸಹಾಯ ಮಾಡಲಿದೆ. ಬಾಸು, ಇದು ಕಡಿಮೆ ಮಟ್ಟದ ಏರಿಕೆ. ದೀರ್ಘಕಾಲದ ದೃಷ್ಟಿಯಿಂದ ನೋಡಿದರೆ ನಮ್ಮ ದೇಶದ ರೈಲ್ವೆ ಅಭಿವೃದ್ಧಿಗೆ ಇದು ಅಗತ್ಯ.
ನೀವು ಯಾವ ಕ್ಲಾಸ್ನಲ್ಲಿ ಹೆಚ್ಚು ಜರ್ನಿ ಮಾಡ್ತೀರಾ? ಈ ದರದಿಂದ ಏರಿಕೆಯಿಂದ ನಿಮ್ಮ ಮೇಲೆ ಏನಾದರೂ ಎಫೆಕ್ಟ್ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ. ಬಸ್ಸು, ಇಂಥ ನಿಖರವಾದ ವಿಷಯವನ್ನು ಸರಳವಾಗಿ ತಿಳಿಸೋದೇ ನ್ಯೂಸ್ ವಿತ್ ನನ್ನ ವಾಯ್ಸ್ನ ಯೂಸು. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.